ವೆಂಕಟಪ್ಪ ನಾಯಕ ಅನ್ನೋರು ಅವರು ಹೊಸನಗರ ಕೋಟೆಗೆ ಹೋಗ್ಬೇಕಾರೆ ಒಬ್ಬ ಚಂಪಕ ಅನ್ನೋ ಒಂದು ಬೆಸ್ತರ ಹುಡುಗಿನ ಗಾಂಧರ್ವ ವಿವಾಹ ಅಥವಾ ಇದು ಅದ್ರಲ್ಲಿ ಅದು ಮಹಾರಾಣಿಯವ್ರಿಗೆ ಗೊತ್ತಾಗ್ತೈತಿ, ಕೆಳದಿ ಮಹಾರಾಣಿಯವ್ರಿಗೆ. ಅದು ಗೊತ್ತಾದಾಗ ಸೂಸೈಡ್ ಮಾಡ್ಕೊಂತಾರೆ.
ಹ್ಮ್
ಆವಾಗ ಇವಳು ನನ್ನಿಂದ ಹೀಗಾಯ್ತಲ್ಲ ಅಂತ ಹೇಳಿ ಇವರು ಸೂಸೈಡ್ ಮಾಡ್ಕೊಂತಾರೆ.
ಓ ಶರಣ್ರಿ ಎಲ್ಲಾರ್ಗೂ ಶರಣು ಶರಣಾರ್ಥಿ. ಮೊನ್ನೆ ಹುಬ್ಬಳ್ಳಿಯಾಗ ಒಂದು ಮರ್ಯಾದೆ ಹತ್ಯೆ ಆಯ್ತಲ್ಲ, ಮಾನ್ಯ ಮರ್ಯಾದೆ ಹತ್ಯೆ. ಏಳು ತಿಂಗಳ ಗರ್ಭಿಣಿಯನ್ನ ಅವರಪ್ಪನೇ ಕೊಚ್ಚಿ ಕೊಂದಲ್ಲ. ಅದು ಕಾರಣ ಅಂತಂದ್ರೆ ಅಂತರ್ಜಾತೀಯ ಪ್ರೇಮ ವಿವಾಹ ಆಗಿದ್ದಕ್ಕೆ ಅಂತ. ಇಂಥ ಒಂದು ನಾಗರಿಕ ಸಮಾಜದಲ್ಲಿ ಅಂತ ಒಂದು ಅನಾಗರಿಕ ಕೃತ್ಯ ನಡಿಬಾರ್ದಾಗಿತ್ತು, ನಡೆದು ಹೋಯ್ತು. ಒಂದು ವಿಚಾರ ಮಾಡಿ, ಈಗ ನಾವೆಲ್ಲ ಎಜುಕೇಟೆಡ್ಗಳಿದ್ದೀವಿ, ಒಂದು ನಾಗರಿಕ ಸಮಾಜ ನಿರ್ಮಾಣ ಆಗ್ತಾ ಇದೆ. ಅಂತಹ ಕೃತ್ಯ, ಅಂತಹ ಒಂದು ಸಮಾಜದೊಳಗ ಇಂತಹ ಒಂದು ಕೃತ್ಯ ನಡೆದಿರ್ಬೇಕಾದ್ರ ನಮ್ಮ ರಾಜ ಮಹಾರಾಜರು ಪಾಳೆಯಗಾರರು ಇದ್ರಲ್ಲ, ಏನು ವರ್ಣಾಶ್ರಮಗಳು ಇದು ಉತ್ತುಂಗದಲ್ಲಿದ್ದಂತಹ ಕಾಲ ಅದು. ಅವಾಗ ಇಂತಹ ಎಷ್ಟು ಘಟನೆಗಳು ನಡೆದಿರಬಾರ್ದು. ಅದಕ್ಕೊಂದು ಎಕ್ಸಾಂಪಲ್ ಅನ್ನ ನಾನು ಇವತ್ತು ನಿಮ್ಗೆ ತೋರ್ಸಕ್ ಬಂದೀನಿ. All of you welcome to Champaka Sarasi.
ಇದು ಆನಂದಪುರ, ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗೋ ರೋಡಲ್ಲಿ ನಮ್ಗೆ ಸಿಗ್ತೈತಿ. ಈ ಆನಂದಪುರಂದಿಂದ ಶಿಕಾರಿಪುರಕ್ಕೆ ಹೋಗೋ ರೋಡಲ್ಲಿ ಒಂದು ಕಿಲೋಮೀಟರ್ ಬಂದ್ರೆ ನಮ್ಗೆ ಈ ದಾರಿ ಸಿಗ್ತೈತಿ. ಇಲ್ಲಿದ್ದ ಸುಮಾರು ಒಂದು ಏಳ್ನೂರ ಐವತ್ತು ಎಂಟುನೂರು ಮೀಟರ್ ಬಂದ್ರೆ ನಾವು ಬರ್ತೀವಿ ಈ ವಿಶಾಲವಾದ ಆವರಣಕ್ಕ, ಅರ್ಥಾತ್ ಚಂಪಕ ಸರಸಿಗೆ. ಇದು ಮಹಾಂತಿನ ಮಠ. ಕೆಳದಿಯ ಅರಸರ ಅತ್ಯದ್ಭುತ ಕೊಡುಗೆಗಳು ಏನದಾವಲ್ರಿ, ಅದರೊಳಗ ಈ ಮಹಂತಿನ ಮಠ ಮತ್ತು ಚಂಪಕ ಸರಸು ಕೂಡ ಒಂದು.
ಇದು ಚಂಪಕ ಸರಸಿಯ ಪಾರ್ಕಿಂಗ್ ಗ್ರೌಂಡ್. ಇದು ಯಶೋಮಾರ್ಗ ಅಂದ್ರೆ ಯಶ್ ಅವರು ಇದನ್ನ ಅಭಿವೃದ್ಧಿ ಮಾಡಿದ್ದಕ್ಕೆ ಅದಕ್ಕೊಂದು ಬೋರ್ಡ್ ಹಾಕಿದ್ದಾರೆ. ಇದು ಕೆಳದಿ ನಾಯಕರ ಒಂದು ಇತಿಹಾಸ. ಅವ್ರದ್ದು ಕೆಳದಿ ನಾಯಕರದ್ದು ಸಿಂಬಾಲು ಮತ್ತೆ ರಾಜ ವೆಂಕಪ್ಪ ರಾಜ ವೆಂಕಟಪ್ಪ ನಾಯಕ ಇವತ್ತಿನ ಕಥೆಯ ಹೀರೋ. ಏನೇನು ಎಚ್ಚರ ಕ್ರಮ ಕೈಕೋಬೇಕು ಅಂತ ಎಲ್ಲ ಹಾಕಿದ್ರೆ ದಯವಿಟ್ಟು ಪ್ರತಿಯೊಬ್ರು ಇದನ್ನ ಫಾಲೋ ಮಾಡ್ರಿ. ಮತ್ತೆ ಇದು
ಇದರಲ್ಲಿ ಒಂದು ಆನೆ ಸಿಡಿಲು ಬಡಿದು ಮುರಿತು ಅಂತ ಸ್ಥಳೀಯರು ಹೇಳ್ತಾರ್ರಿ.
ಕಂಪೌಂಡ್ ಐತಲ್ರಿ, ಇದೆ ಚಂಪಕ ಸರಸಿಯ ಒಂದು ಹೊರಗಿನ ಗೋಡೆ.
ಈ ಇಡಿಯಾದ ಸ್ಮಾರಕವನ್ನ ಈ ಲ್ಯಾಟರೈಟ್ ಸ್ಟೋನ್ ಅಂತ ಕರೀತಾರ್ರಿ, ಕೆಂಪು ಕಲ್ಲು ಅಂತ ಕರೀತಾರಲ್ಲ, ಅದರಿಂದ ನಿರ್ಮಾಣ ಮಾಡ್ಯಾರ.
ಆಫೀಸು ಇದು ಮಠ.
ಸುಮಾರು ಐದು ನೂರು ವರ್ಷಗಳ ಹಿಂದಿನ ಹುತ್ತ ಇದ್ರೊಳಗೆ ಐತಿ ನೋಡ್ರಿ. ಈಗ ಈಗಲೂ ನೋಡ್ಬೋದು ಈ ಹುತ್ತನ ನಾವು.
ಆಂಜನೇಯ, ಬಸವಣ್ಣ, ಈಶ್ವರ ಈಶ್ವರ, ಸಪ್ತಮಾತೃಕೆಯರು, ಸಿಂಹ. ಮತ್ತೆ ಇಲ್ಲೊಂದು ವೀರಗಲ್ಲು ಕಂ ಶಿಲಾಶಾಸನ ಒಡೆದೈತ್ರಿ. ಎಲ್ಲ ನೋಡ್ಕೊಂಡ್ರೆ ಇದು ಕಲ್ಯಾಣಿ, ಅಲ್ಲಿ ಒಳಗಡೆ ಕಂದ್ರೆ ಚಂಪಕ ಸರಸಿ. ಏನ್ ನಿನ್ನ ಹೆಸರು? ಯಾವೂರು? ಎಲ್ಲಿಗೆ ಬಂದಿದೀಯಾ? ಶಿವಮೊಗ್ಗ. ಇದು ಯಾವ ಪ್ಲೇಸು? ಸೊ ಮಠದ ಎದುರುಗಡೆ ಇರ್ತಕ್ಕಂಥದ್ದು ಒಂದು ಕಲ್ಯಾಣಿ. ಆ, ಈಗ ನೀರಿಲ್ಲ, ಎಲ್ಲ ಬಂದಾಗೈತಿ. ಇದೊಂದು ರುಬ್ಬುವ ಕಲ್ಲು ಇಲ್ಲಿ ಒಳಗಡೆ ಇರೋದು.
ಇಲ್ಲಿ ಪ್ರೇಮಿಗಳು ಈಗ ಉಳ್ದಿಲ್ಲ, ಬಟ್ ಪ್ರೇಮ ಉಳ್ಕೊಂಡೈತಿ.
ಸೊ ಇದನ್ನೆಲ್ಲ ನೋಡ್ಕೊಂಬಂದ್ರೆ ಒಂದು ಬ್ಯೂಟಿಫುಲ್ ಆದಂತಹದ್ದು Kalyani. So awesome awesome beautiful most important place Champaka Sarasi.
ಮೊನ್ನೆ ಮರ್ಯಾದೆಗಾಗಿ ಹತ್ಯೆಯಾಗಿದ್ದ ಮೌನ ಮತ್ತು ಅಂದು ಸಮಾಜದ ಚುಚ್ಚು ಮಾತುಗಳಿಗೆ ಹತ್ಯೆ ಮಾಡಿಕೊಂಡ ಚಂಪಕ ಇಬ್ಬರದ್ದು ಕಾಲುಮಾನ ಬೇರೆ ಆದರೂ
ನೋಡಿ, ಆನೆ ಮೇಲೆ ಅಲಂಕಾರಿಕ ಪಟ್ಟಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಪಟ್ಟಿನ.
ಎರಡೂ ಸಾವುಗಳು ಕೂಡ ಅಮಾನವೀಯನೇ. ಒಬ್ಬರದ್ದು ಕೊಲೆ ಅಂತೀವಿ, ಇನ್ನೊಬ್ಬರದ್ದು ಆತ್ಮಹತ್ಯೆ ಅಂತೀವಿ ಅಷ್ಟೇ.
ಇದು ಗಂಟೆ ಅಲಂಕಾರ, ಇದು ತಡಿ, ಇದು ಚೈನು, ಮತ್ತೆ ಇವು ಗಂಟೆ.
ಸಂಗಾತಿಯನ್ನ ಕಳ್ಕೊಂಡಂತಹ ಪ್ರೇಮಿ ಶಕ್ತನಾಗಿದ್ದರೆ ಸ್ಮಾರಕ ಕಟ್ಟಿಸ್ತಾನೆ, ಇಲ್ಲವಾದ್ರೆ ಸ್ಮರಣೆಯಲ್ಲೇ ಕೊನೆ ತನಕ ಇರ್ತಾನೆ. ಏನೇ ಆದ್ರೂ ಪ್ರೀತಿ ಶಾಶ್ವತ.
ಸೊ ನೋಡಿ, ಎರಡು ಆನೆಗಳು ಸರಪಳಿಯನ್ನ ಹಿಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಆಕೃತಿ ಇಲ್ಲಿದೆ.
ಕೆಳದಿಯ ಅರಸರು ಏನು ನೀರಾವರಿ ವ್ಯವಸ್ಥೆಗೆ ಎಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ರು ಅನ್ನೋದಕ್ಕೆ ಈ ಚಂಪಕ ಸರೋವರ ಕೂಡ ಒಂದು ಸಾಕ್ಷಿ ರೀ. ಅವರ ಆಡಳಿತದೊಳಗ ಅವರು ಸುಮಾರು ಐದು ಸಾವಿರದ ಎಂಟುನೂರು ಕೆರೆಗಳನ್ನ ಕಟ್ಟಿಸಿದ್ರಂತ.
ಈ ತಾಜ್ ಮಹಲ್ಗಿಂತನೂ ಹಳೆಯದಾದ ಯಾವುದಾದರೂ ಒಂದು ಪ್ರೇಮ ಸಂಕೇತ ಐತೆ ಅಂತಂದ್ರೆ ಅದು ಚಂಪಕ ಸರಸಿ. ಅದಕ್ಕೊಂದಿಷ್ಟು ಉಲ್ಲೇಖಗಳು ಕೂಡ ಅದಾವು. ಸೊ ಬ್ಯೂಟಿಫುಲ್. ಕೆಳಗಡೆ ಕಲ್ಯಾಣಿ ಕೊಳ, ಮೇಲ್ಗಡೆ ಒಂದು ಸಂಕ, ಕಲ್ಲಿನ ಸಂಕ, ಸುತ್ತಮುತ್ತಲು ವಿಶಾಲವಾದಂತಹದ್ದು ಪ್ರಶಾಂತವಾದ ವಾತಾವರಣ, ಅದ್ಭುತ.
ಎಪ್ಪತ್ತಾರು ಪಾಯಿಂಟ್ ಐದು ಮೀಟರ್ ಅಗಲ, ಎಪ್ಪತ್ತೇಳು ಪಾಯಿಂಟ್ ಎಂಟು ಮೀಟರ್ ಉದ್ದ, ಮೂವತ್ತೈದು ಅಡಿ ಆಳ ಇರ್ತಕ್ಕಂತಹದ್ದು ಒಂದು ಕೊಳ ಇದು.
ಈಗ ಚಂಪಕಳ ಬಗ್ಗೆ ಮಾತಾಡೋಣ. ಸುತ್ತಲೂ ಬಿಸಿಲಿರೋದ್ರಿಂದ ರೀ ಈ ಫಿಶ್ಗಳು ಕಲ್ಲಿನ ನೆರಳನ್ನು ಹುಡ್ಕೊಂಬಂದು ಹಿಂಗೆ ನಿಂತ್ಕೊಂಡವ್ ನೋಡ್ರಿ ಇಲ್ಲಿ ಗುಂಪಿನ್ಯಾಗ. Beautiful beautiful. ಇಟಲಿಯ ಒಬ್ಬ ಪ್ರವಾಸಿಗಾರಿ ಡೆಲ್ಲಾ ವೆಲ್ಲೆ ಅಂತ ಕೆಳದಿ ಅರಸರ ಸಾಮ್ರಾಜ್ಯಕ್ಕೆ ಬಂದಿರ್ತಾನೆ. ಅವನು ನೀಡಿದ ಒಂದು ಮಾಹಿತಿಯ ಜೊತೆಗೆ ಸುಮಾರು ಐವತ್ತು ವರ್ಷಗಳ ಹಿಂದಿನ ಸ್ಥಳೀಯ ಜಾನಪದಗಳು ಹಾಗೂ ಇತ್ತೀಚೆಗೆ ಪ್ರಕಟಗೊಂಡಿರುವ ಕೆಲವು ಕೃತಿಗಳು ಮತ್ತೆ ಚಂಪಕಳ ಬಗ್ಗೆನೇ ಮಾಹಿತಿಯನ್ನ ಇರ್ತಕ್ಕಂತಹ ಅರುಣ್ ಕುಮಾರ್ ಎಂಬುವರು ಒಂದು ಕಾದಂಬರಿಯನ್ನು ಕೂಡ ಬರೆದಿದ್ದಾರೆ. ಸಾವಿರದ ಐದುನೂರ ಎಂಬತ್ತೆರಡರಿಂದ ಸಾವಿರದ ಆರುನೂರ ಇಪ್ಪತ್ತರ ಕಾಲದ ಅವಧಿಯಲ್ಲಿ ಈ ಕೆರೆಯನ್ನ ಕಟ್ಟಿಸಲಾಯಿತು ಅಂತ ದಾಖಲೆಗಳೊಳಗ ಮಾಹಿತಿ. ಅಂದಂಗ ತಾಜ್ ಮಹಲ್ ಬಗ್ಗೆ ಕೇಳಿರಲ್ಲ, ಅದರ ನಿರ್ಮಾಣ ಪ್ರಾರಂಭ ಆಗಿದ್ದು ಸಾವಿರದ ಆರುನೂರ ಮೂವತ್ತೆರಡರಿಂದ ಮತ್ತು ಮುಕ್ತಾಯ ಆಗಿದ್ದು ಸಾವಿರದ ಆರುನೂರ ನಲವತ್ತೆಂಟರಾಗ. ನಿಮಗೀಗ ಅನ್ಸಿರ್ಬೇಕಲ್ಲ, ನಮ್ಮ ದೇಶದೊಳಗ ತಾಜ್ ಮಹಲ್ಗಿಂತನೂ ಮೊದಲನೇ ನಿರ್ಮಾಣ ಆಗಿದ್ದಂಥ ಒಂದು ಪ್ರೇಮದ ಸ್ಮರಣಿಕೆ ಇತ್ತು ಅಂತ ಹೇಳಿ. ರಾಜ ವೆಂಕಟಪ್ಪ ನಾಯಕ ಕೆಳದಿ ಮತ್ತು ಈ ನಗರ ಬಿದನೂರು ಅಂತ ಬರ್ತೈತಿ, ಕೋಟೆಗಳ ಮಧ್ಯೆ ಏನೋ ಓಡಾಡುವಾಗ ಆನಂದಪುರಂ ಕೋಟೆಯಲ್ಲಿ ವಾಸ್ತವ್ಯ ಮಾಡ್ತಿದ್ರಂತೆ.
ಸೊ ಈ ಕಲ್ಯಾಣಿಯ ಇನ್ನೊಂದು ವೈಶಿಷ್ಟ್ಯ ಏನಂತಂದ್ರೆ, ಇಲ್ಲಿರ್ತಕ್ಕಂಥ ಕಲ್ಲನ್ನೇ ತೆಗೆದು ಅದ್ರ ಮೇಲೆ ಕಟ್ಟಿರುವಂಥದ್ದು, ಮತ್ತೆ ಇದನ್ನ ನೀರಿಗೆ ಜಾಗ ಬಿಟ್ಟಿರೋದು. ಇಲ್ಲೊಂದು ನಂದಿಯ ವಿಗ್ರಹ ಐತ್ ನೋಡ್ರಿ.
ಒಮ್ಮೆ ರಾಜ ವೆಂಕಟಪ್ಪ ನಾಯಕ ಇದೇ ಆನಂದಪುರಂ ಬೀದ್ಯಾಗ ಸುಂದರವಾದ ರಂಗೋಲಿಯನ್ನ ನೋಡಿದ. ಆ ರಂಗೋಲಿಗೆ ಮನಸ್ಸೋತಂತಹ ರಾಜ ವೆಂಕಟಪ್ಪ ನಾಯಕ ಆ ರಂಗೋಲಿಯನ್ನ ಬಿಡಿಸಿದವ್ರು ಯಾರು ಅಂತ ತಿಳ್ಕೊಳ್ತಾನೆ. ಸಹಜವಾಗಿ ರಾಜ ಬಯಸಿದ್ದೆಲ್ಲ ಸಿಕ್ಕೇ ಸಿಗ್ತೈತಿ. ಚಂದದ ರಂಗೋಲಿಯ ಚಿತ್ತಾರದ ಚಂಪಕ ರಂಗೋಲಿಗಿಂತಲೂ ತುಸು ಹೆಚ್ಚಾಗೇ ಚೆನ್ನಾಗಿದ್ಲು. ಮದುವೆನೂ ಆಯ್ತು. ಚಂಪಕನ ವಾಸ ಆನಂದಪುರದ ಅರಮನೆಯಾಗಿತ್ತು. ಆದರೆ ಆನಂದಪುರದ ಅರಮನೆಯ ಚಂಪಕಳ ಆನಂದವನ್ನೇ ಕಿತ್ಕೊಂಡ್ಬಿಡ್ತು.
ಅಲ್ಲೊಂದು ಮಂಟಪ ಇತ್ತು ಅನಿಸ್ತೈತಿ, ಅದ್ರ ಕಲ್ಲು ಇದು ಬಿದ್ದೈತ್ರಿ ಇಲ್ಲಿ. ಸೊ ಇಲ್ಲಿ ನೀರ್ ಎತ್ತೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ರಾಜನಿಗೆ ಏನು ಕಾಣಿಸದೇ ಇರತಕ್ಕಂತಹ ಚಂಪಕಳ ಜಾತಿ ಸಮಾಜದ ಕಣ್ಣಿಗೆ ಕಾಣಿಸಕ್ ಸ್ಟಾರ್ಟ್ ಆಗೈತಿ. ಚಂಪಕ ಕೀಳು ಜಾತಿಯವಳು ಅಂತ ಹೇಳಿ ಈ ಪಟ್ಟಣದ ರಾಣಿ ಪರಿವಾರ ಇತ್ತಲ್ಲ, ಅವರು ತೀವ್ರ ವಿರೋಧವನ್ನ ಈ ಮಾಡ್ತಾರ. ಇದೇ ಕಾರಣದಿಂದ ಭದ್ರಮ್ಮಾಜಿ ಹಾಸಿಗೆ ಹಿಡಿತಾರೆ. ಆ ಹಾಸಿಗೆ ಹಿಡಿದಂಥ ಭದ್ರಮ್ಮಾಜಿ ಮುಂದೆಂದೂ ಮೇಲೆ ಏಳಲೇ ಇಲ್ಲ, ಶಾಶ್ವತವಾಗಿ ಮಲಗೇ ಬಿಟ್ರು.
ನೀರಿನ ದೋಣಿ, ಕಲ್ಲಿನ ದೋಣಿ ನೀರಿಗಾಗಿ ಕಟ್ಟಿರ್ತಕ್ಕಂಥದ್ದು.
ಇನ್ನು ಕೆಲವರು ಹೇಳೋ ಪ್ರಕಾರ ಏನು ಲೋಕಲ್ ಐಟವರು ಭದ್ರಮ್ಮಾಜಿ ಇದರಿಂದ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತಲೂ ಹೇಳ್ತಾರೆ.
ಕಲ್ಲಿನ ಸೋಪಾನ, ಮೆಟ್ಲು, ಬ್ರಿಡ್ಜು. ಇದೊಂದು ಕಲ್ಲು ಮಾತ್ರ ಅಡಿಷನಲ್ ಹಾಕ್ಯಾರ, ಮೋಸ್ಟ್ಲಿ ಇಲ್ಲಿ ಇರ್ಲಿಲ್ಲ ಇದು ಮೊದಲು.
ಆಮೇಲೆ ಇವನು ಕೂಡ ಹೊಸದಾಗಿ ಆ್ಯಡ್ ಮಾಡಿರೋದು ಕಂಬಿನ.
ಚಂಪಕಳನ್ನ ಮದುವೆ ಆಗಿದ್ದು ತೊಂದರೆ ಆಗಿರ್ಲಿಲ್ರಿ, ಆದರೆ ಚಂಪಕಳ ಜಾತಿ ಇತ್ತಲ್ಲ, ಕುಲ, ಅದು ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿತ್ತು. ಭದ್ರಮ್ಮಾಜಿ ಅವರೇನು ಹಸುನಿಕ್ತಾರ, ಇತ್ತ ಚಂಪಕಳನ್ನ ಇಡೀ ಸಮಾಜ ನಿಂದನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೈತಿ, ಆಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಭದ್ರಮ್ಮಾಜಿ ಸಾಯೋದಕ್ಕೆ ಚಂಪಕಳನೇ ಕಾರಣ ಅನ್ನೋ ಒಂದು ಅಪವಾದ ಕೂಡ ಇಡೀ ಸಮಾಜ ಚಂಪಕಳ ಮೇಲೆ ಹೊರಸ್ದಾಗ, ಇದರಿಂದ ಖಿನ್ನತೆಗೊಳಗಾದಂತಹ ಏನು ಚಂಪಕ ಇದೇ ಆನಂದಪುರಂ ಕೋಟೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ತನ್ನ ಕೊನೆಯ ಉಸಿರನ್ನ ಎಳಿತಾಳೆ.
ಹತ್ಕೊಂಡು ಒಳಗಡೆ ಬಂದ್ರೆ ಒಂದು ಬಸವಣ್ಣನ ವಿಗ್ರಹ ಐತ್ರಿ. ಬ್ಯೂಟಿಫುಲ್ ಆದಂತ ಆರ್ಕಿಸ್ಟ್ರಕ್ಚರ್ ಇದು. So nice. ಬಾ ದೇವಸ್ಥಾನದ ಬಾಗಿಲಿಗೆ ಇಲ್ಲಿ ಕಮಾನನ ಆಕೃತಿ, ಅಲಂಕಾರಿಕ ಬಳ್ಳಿ, ಇಲ್ಲಿ ಗಿಳಿ ಇದೆ, ಸೇಮ್ ಅದೇ ತರ ಇಲ್ಲೊಂದು ಗಿಳಿ ಮತ್ತು ಅಲಂಕಾರಿಕ.
ಚಂಪಕ ಜೀವ ತ್ಯಾಗ ಮಾಡಿದ್ದು ರಾಜ ವೆಂಕಟಪ್ಪ ನಾಯಕನಿಗೆ ಅಸಾಧ್ಯ ವೇದನೆ, ಸಂಕಟ, ನೋವು ಎಲ್ಲವೂ ಆಕೈತಿ.
ಸೊ ಈ ತರ ಮಾಡಬಾರ್ದು. ಪವಿತ್ರವಾದಂತಹ ಧಾರ್ಮಿಕ ನಂಬಿಕೆ ಉಳ್ಳಂಥ ಸ್ಥಳ ಇದು. ಈ ಥರ ಎಲ್ಲ ಬರಿಬಾರ್ದು ಇಲ್ಲಿ.
ಚಂಪಕಳ ನೆನಪನ್ನ ಶಾಶ್ವತವಾಗಿ ಉಳಿಸ್ಬೇಕು ಅಂತ ಹೇಳಿ ಒಂದು ಸ್ಮರಣೆಗಾಗಿ ಈ ಸುಂದರವಾದ ಕೊಳವನ್ನು ರಾಜ ವೆಂಕಟಪ್ಪ ನಾಯಕ ನಿರ್ಮಾಣ ಮಾಡಿದ್ದು.
ಒಂದು ನಂದಿ ವಿಗ್ರಹ, ನೀರು ಬರೋದಕ್ಕೆ.
ಈಗಲೂ ಕೂಡ ಇಲ್ಲಿಗೆ ಬಂದು ನಾವೇನಾದರೂ ಈ ಕೊಳವನ್ನು ನೋಡಿದಾಗ ನೆನಪಾಗೋದು ರಾಜ ವೆಂಕಟಪ್ಪ ನಾಯಕ, ಚಂಪಕ ಮತ್ತು ಅವರ ಪ್ರೇಮದ ಕತೆ. What ever, ಇಡಿಯಾದ ಮಾನವೀಯ ಸಮಾಜಕ್ಕೆ ನನ್ನ ಮನವಿ ಇಷ್ಟೇ. ಒಂದು ಸಾವು ಸತ್ಯ ಆದರೂ ಕೂಡ ಅದು ಸಹಜವಾಗಿರಬೇಕು. ಅಲ್ಲಿ ತನಕ ಯಾರನ್ನೇ ಆಗಲಿ ಬದುಕಲು ಬಿಡಿ.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಸರ್. ನಾಗರಾಜ್ ಅಂತ.
ತಾವಿಲ್ಲೇನು ಮಾಡ್ತೀರಾ ಸರ್?
ಸರ್, ನಾವಿಲ್ಲಿ ಇದು ಇದ್ರದ್ದು ಜವಾಬ್ದಾರಿ ನೋಡ್ಕೊಂತೀವಿ.
Care care taker.
ಹಾಂ,
ಸರ್, ಬಂದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇಲ್ಲಿ ಜನಗಳು ಬರ್ತಾರಲ್ಲ,
ಏನು ಹೇಳ್ತೀರಿ ಅಂತ ಹೇಳಿ, ಸುಮಾರು ಒಂದು ಐನೂರು ವರ್ಷದ ಹಿಂದೆ ವೆಂಕಟಪ್ಪ ನಾಯಕ ಅನ್ನೋರು ಇದನ್ನು ಕಟ್ಟಿದ್ರು ಅಂತ. ಅವರು ಹೊಸನಗರ ಕೋಟೆಗೆ ಹೋಗ್ಬೇಕಾರೆ ಒಬ್ಬ ಚಂಪಕ ಅನ್ನೋ ಒಂದು ಬೆಸ್ತರ ಹುಡುಗಿನ ಅವರು ಇದು ಮಾಡ್ತಾರೆ, ಇಷ್ಟಪಡ್ತಾರೆ. ಆವಾಗ ಆ ಇಷ್ಟಪಟ್ಟಾಗ ಆವಾಗ ಅವಳನ್ನ ಗಾಂಧರ್ವ ವಿವಾಹ ಅಥವಾ ಇದು ಅದರಲ್ಲಿ ಆಗ್ತಾರೆ. ಅದು ಮಹಾರಾಣಿಯವ್ರಿಗೆ ಗೊತ್ತಾಗ್ತೈತಿ, ಕೆಳದಿ ಮಹಾರಾಣಿಯವರಿಗೆ. ಅದು ಗೊತ್ತಾದಾಗ ಅವರು ಆ ರಾಣಿ ಸುಸೈಡ್ ಮಾಡ್ಕೊಂತಾಳೆ. ಆ ಹಾ ಆ ರಾಣಿ ಆವಾಗ ಇವಳು ನನ್ನಿಂದ ಹೀಗಾಯ್ತಲ್ಲ ಅಂತ ಹೇಳಿ ಇವರು ಸೂಸೈಡ್ ಮಾಡ್ಕೊಂತಾರೆ.
ಅವ್ರು ಸೂಸೈಡ್ ಮಾಡ್ಕೋತಾರ ಆರಾಣಿ? ಓ ಹ್ಞೂ ಓ
ನಾವು ಈ ವೆಡ್ಡಿಂಗ್ ಶೂಟಿಂಗ್ ಇದೆಯಲ್ಲ, ಮದುವೆ ಶೂಟಿಂಗು, ಅದಕ್ಕೆ ಮಾತ್ರ ಐನೂರು ರೂಪಾಯಿ ಬಿಲ್ ಮಾಡ್ತೀವಿ.
ಹಾಂ ಹಾಂ ಓಕೆ. ಅದು ಮಠದ ವತಿಯಿಂದನಾ?
ಬಂದವ್ರು ಹೋಗೋರಿಗೆ ಆ ಆ ಡೆವಲಪ್ಮೆಂಟಿಗೆ ಬೆಳಗ್ಗೆ ಬಂದು ಸ್ವಾಮಿಯರು ಪೂಜೆ ಮಾಡ್ತಾರೆ.
ಮಠದ ಡೆವಲಪ್ಮೆಂಟ್ ಕಮಿಟಿ. ಹಾಂ ಹಾಂ
ಆಮೇಲೆ ಇಲ್ಲಿ ಕಾಯರಿಗೆ ಒಂದು ಒಂದು ಆರು ಏಳು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ.
ಹ್ಞೂ
ಮತ್ತು ಈ ಕ್ಲೀನಿಂಗು ಎಲ್ಲ ಇರುತ್ತೆ, ಇಂಥವೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ.
ಇಲ್ಲಿ ಬರೋರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು?
ಬರೋರು ಅಂತ ಅಂದ್ರೆ ಕ್ಲೀನಿಂಗ್ ಇಟ್ಕೋಬೇಕು ಅಷ್ಟೇ.
ಹಾ ಹ್ಮ್
ಅವರು ಬಾಟ್ಲಿ ಒಗೆಯೋದು ಇದನ್ನೆಲ್ಲ ಮಾಡಿದರೆ ನಮಗೂ ತೊಂದರೆ, ನಾವು ದಿನ ಆರಿಸ್ಬೇಕಾಗುತ್ತೆ.
ಹ್ಮ್
ಅವ್ರು ಬಂದು ಊಟ ಮಾಡ್ಬೋದು, ಇದು ಮಾಡ್ಬೋದು, ಎಲ್ಲದಕ್ಕೂ ವ್ಯವಸ್ಥೆ ಐತಿ. ಅವ್ರು ಏನಪ್ಪ ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಅದು ಕ್ಲೀನಿಂಗ್ ಇದ್ದರೆ ಎಲ್ಲದೂ ಚಂದ, ಹೌದ್ರಾ?
ಹ್ಮ್ ಏನ್ ಮಾಡಬಾರ್ದು?
ಇಲ್ಲಿ ಈಜು ಹೊಡಿಬಾರ್ದು ಅಂತೇಳಿ ಒಂದು ಕಾನೂನು ಮಾಡಿದ್ದೀವಿ.
ಹಾ ಹಾ
ಬಟ್ಟೆ ತೊಳೆಯಂಗಿಲ್ಲ, ಮತ್ತು ಬಾಕಿ ಎಲ್ಲ ಏನು ತೊಂದರೆ ಇಲ್ಲ. ಆ ಒಬ್ಬರು ಯಾರೋ ಒಬ್ಬರು ಸ್ವಲ್ಪ ಇದರಲ್ಲಿ ಹೋದ ವರ್ಷ ಅನಾಹುತ ಆಯಿತು, ಬೆಂಗಳೂರು ಹುಡುಗ.
ಹ್ಮ್ ಹ್ಮ್
ಅಷ್ಟರ ಮೇಲೆ ಪೊಲೀಸಿಂದನೇ ಇಲ್ಲಿ ಈಜು ಹೊಡೆಯೋಕ್ಕೆ ಇದಕ್ಕೆ ಅವಕಾಶ ಇಲ್ಲ ಅಂತ ಆಯಿತು.
ಅವಕಾಶ ಇಲ್ಲ.
ವಾರಕ್ಕೊಂದು ಎರಡು ಮೂರು ಸರಿ ಪೊಲೀಸು ಬಂದು ಹೋಗ್ತಾರೆ.
ಇದು ಅಲ್ಲಿದ್ದಿದ್ದು ಆನೆ ಐತಿಯಲ್ಲ, ಹಾ ಅದ್ರದ್ದೊಂದು ಭಾಗ ಇಲ್ಲಿದೆ ನೋಡಿ, ಸಿಡಿಲ್ ಹೊಡೆದು ಬಿದ್ದಿರೋದಂತೆ ನೋಡಿ. ಇದು ಮುತ್ತುಗದ ಮರ ಅಂತ. ಮುತ್ತುಗದ ಎಲೆಯಲ್ಲಿ ಮುಂದೆ ಈಗೆಲ್ಲ ಪ್ಲೇಟ್ ಅವೆಲ್ಲ ಬಂದಿದೆ, ಪ್ಲಾಸ್ಟಿಕ್ ಪ್ಲೇಟು. ಮೊದ್ಲೆಲ್ಲ ಇದ್ರ ಎಲೆನ ತಟ್ಟೆ ಮಾಡೋರು, ಒಂದಕ್ಕೊಂದು ಚುಚ್ಚಿ ಕಡ್ಡಿ ಚುಚ್ಚಿ ಅದ್ರಲ್ಲಿ ಹಾಕೋರು. ಸೊ ಬ್ಯೂಟಿಫುಲ್ ರೀ ಇದಂತೂ ಆಸಮ್. ನಾವು ಚಿಕ್ಕವರಿದ್ದಾಗ ಈ ಮುತ್ತುಗದ ಎಲೆ, ಮುತ್ತಿನ ಎಲೆ ಅಂತ ಒಂದು ತಟ್ಟೆ ಮಾಡೋರ್ರಿ, ಅದರಲ್ಲಿ ಊಟ ಹಾಕೋರು. ಅದ್ರ ಹೂವು ಇಷ್ಟು ಬ್ಯೂಟಿಫುಲ್ ಆಗಿರ್ತೈತೆ ಅಂತ ನಾನು ಕನಸಲ್ಲೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ ಇದು.
ಈ ಹೂವನ್ನ
ಗದ್ದೆಯಲ್ಲಿ ರಾಶಿ ಪೂಜೆಗೆ ಈ ಹೂ ಕಂಪಲ್ಸರಿ ಅಂತೆ.
ಕಂಪಲ್ಸರಿ ರಾಶಿ ಪೂಜೆಗೆ ಇದೇ ಹೂವನ್ನ ಮಾತ್ರ ಉಪಯೋಗಿಸೋದು, ಮುತ್ಕದು.
ಹ್ಮ್ ಹ್ಮ್ ಮುತ್ತುಗದ ಹೂವು ನೋಡ್ರಿ, ಹೂವು ಇಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಇದು. ಆ ಇಷ್ಟು ಬ್ಯೂಟಿಫುಲ್ ಅಂತ ನನಗೆ ಈಗ ಗೊತ್ತಾಗಿದ್ದು ಇವತ್ತೇ ಇದು. ಸೊ ಅಲ್ಲಿರೋದು ಚಂಪಕ ಸರ್ಸೆ ಆದ್ರೆ ಇಲ್ಲೊಂದು ಮುತ್ತುಗದ ಗಿಡ ಪ್ರೈವೇಟ್ ಪ್ರಾಪರ್ಟಿ ಒಳಗಡೆ ಇಲ್ಲೊಂದು ಬಿಲ್ಡಿಂಗ್ ಇದೆ, ಏನು ಅಂತ ಗೊತ್ತಿಲ್ಲ, ಹಳೇದು ಎಲ್ಲ ಬಿದ್ದೋಗಿದೆ. ಇದಿಷ್ಟು ಚಂಪಕ ಸರಸಿ ಕಲ್ಯಾಣಿ ರೀ. ಆ ಆನಂದಪುರಂ ಒಳಗಡೆ ಕೋಟೆ ಐತಿ, ಆ ಕೋಟೆ ನೋಡ್ಬೇಕು ಅಂತ ಹೊಕ್ಕೇನೀಗ ನೋಡೋಣ.
ಕೋಟೆ ಆಂಜನೇಯ ಇದ್ದಾನೆ ಅಂದಮೇಲೆ ಕೋಟೆ ಇರಲೇಬೇಕು. ನೋಡೋಣ ಇದೆಯಾ ಅಥವಾ ಇಲ್ವಾ ಅಂತ.
ನೀರಿಂದು ಕೊಳ ಇದ್ದಂಗೆ ಐತ್ರಿ. ರೈಲ್ವೆ ಟ್ರ್ಯಾಕು ಆ ಕಡೆ ಕಾಣಿಸ್ತಿದಲ್ಲ, ಅದೇ ಕೋಟೆ ಆಂಜನೇಯ. ಇದೆ ನೋಡ್ರಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಬೀಗ ಹಾಕೈತಿ, ಯಾರು ಇಲ್ಲ. ಅದು ಗರ್ಭಗುಡಿ. ಸೊ ಇಷ್ಟಾತ್ ನೋಡ್ರಿ ಇವತ್ತಿಂದು ಆನಂದಪುರಂ ಪ್ರವಾಸ. ಆ ಕಿರಿ ತಲೆಗಳಿಂದ ಹಿಡ್ಕೊಂಡು ಹಿರಿ ತಲೆಗಳೆಲ್ಲರನ್ನೂ ಕೇಳಿದೆ, ಕಿರಿ ತಲೆಗಳಿಗೆ ಗೊತ್ತೇ ಇಲ್ಲ. ಹಿರಿ ತಲೆಗಳು ಹೇಳಿದ್ದು ನಿಖರವಾಗಿ ಕೋಟೆ ಇಲ್ವೇ ಇಲ್ಲ ಅಂತ. ಹಂಗಾಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆಸ್ ಪರ್ the record ಇಲ್ಲೊಂದು ಕೋಟೆ ಇತ್ತು. ರಾಜ ವೆಂಕಟಪ್ಪ ನಾಯಕರು ಇಲ್ಲಿ ಕೋಟೆಗೆ ಬಂದಿದ್ರು, ರಂಗೋಲಿಯನ್ನ ನೋಡಿದ್ರು, ಚಂಪಕನನ್ನ ಮೋಹಿಸಿದ್ರು, ಲವ್ ಮಾಡಿದ್ರು, ಮದುವೆ ಮಾಡ್ಕೊಂಡ್ರು. ಆಮೇಲೆ ಅದೇ ಕೋಟೆಯಲ್ಲಿ ಚಂಪಕನನ್ನ ಇಟ್ಟಿದ್ರು. ಆಮೇಲೆ ಅಲ್ಲೇನೆ ಅವರು ಸೂಸೈಡ್ ಮಾಡ್ಕೊಂಡಿದ್ದು ಚಂಪಕ. ಇದೆಲ್ಲ ನಡೆದಿದ್ದು ಆನಂದಪುರಂ ಕೋಟೆ ಒಳಗಡೆ. ಕೋಟೆಯ ಒಂದು ಕುರುಹು ಕೂಡ ಈಗಿಲ್ಲ, ಏನಾಯ್ತೋ ಗೊತ್ತಿಲ್ಲ. What ever, Champaka Sarasi ತುಂಬಾ ಒಂದು ಅದ್ಭುತವಾದಂತಹ ಸ್ಥಳ. ಈ ಕಡೆ ಬಂದ್ರೆ ದಯವಿಟ್ಟು ನೋಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ರಾಜ ವೆಂಕಟಪ್ಪ ನಾಯಕ, ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.